ನಡಿಯವಲೇ. ಹೈ, ಗಲೀಜ್ ಮಾಡಬೇಡವಲೇ.
ಸುಮ್ಮನೆ ನೀನು ನಿಂತ್ಕೊಳ್ಳಲ್ಲ.
ಅಲ್ಲಿ ಚರ್ಚ್ ಐತೆ.
ಚೆನ್ನಾಗಿಲ್ಲಲ್ಲ? ಹಾ, ಇಲ್ಲ ಬೇಡ.
ಇಲ್ಲಿ ದೇವಸ್ಥಾನ ಐತೆ.
ಇಲ್ಲ.
ಸ್ಪಾಟ್ ಅಲ್ಲಿದೆ, ಇದೆಲ್ಲ ಸ್ಪಾಟು.
ಹೈ ಲವ್, ನೀರು ಕೊಡೋ.
ಓ, ನೀನ್ ಮುಂದೆ ಹೋಗೋ, ನಾವು
ಹಿಂದೆ ನಡ್ಕೊಂಡು ಹೋಗೋ, ಬಿದ್ದಿದ್ ಬಿಡ್ತೀಯ ಅಲ್ಲೋ.
ಹಾಂ, ಹುಷಾರು.
ಫಸ್ಟೇ ಮೊಟ್ಟೆ ಆಮ್ಲೆಟ್ ಆಗ್ಬಿಡುತ್ತೆ ಮನೇಲಿ.
ಇಲ್ಲಿ ಬಿದ್ದಿರಲ್ಲ ಸೆವೆನ್ನು ನಾ ದೊಡ್ಡದಾಗಿ ಬೀಳುತ್ತೆ.
ಮನಿ ಅವನು ಕೂದಲು ನೋಡಿ ಎಷ್ಟು ಬಾಳ್.
ತೋರ್ಸು ಹಂಗೆ ಮುಂದೆ ತೋರ್ಸು, ಮುಂದೆ ಮುಂದೆ ತೋರ್ಸು, ಹೆಂಗಿದೆ ರೋಡ್ ತೋರ್ಸು ಹಂಗೆ ಆ ಸೈಡ್.
ಏನ್ ಮದ್ವೆ ಮಾಡ್ಕೊಂಡ ಬರ್ತಾ ಇದೀವಿ.
ಜಂಕ್ಷನ್ ಈ ಪದದಲ್ಲೇ ಎಲ್ಲರೂ ಬರೋದು, ನೋಡ್ಕೊಂಬಿಡಿ. ನೋಡಿ, ಐಸ್ ಕ್ರೀಮ್ ದೂರ್ಸ್ಕೊಂಡವ್ರೆ.
ವಾಯ್ಸ್ ಹಾಕಲ್ಲ, ಸ್ಟೆಪ್ ಸ್ಟೆಪ್ ಕಟ್ ಮಾಡ್ಬಿಟ್ಟು ಮ್ಯೂಸಿಕ್ ಹಾಕ್ಬಿಟ್ಟು ಬಿಟ್ಬಿಡೋದು.
ಬರ. ಹೆಂಗೆಂಗ ಆಡ್ತಾನೆ.
ನಮ್ಮನ್ ಮನ್ಸು ನೇತಾಕ್ಬಿಟ್ಟಿದ್ದಾನೆ, ಹೋಗೋ ಬರೋ ಹುಡುಗಿರೆಲ್ಲ ನೋಡ್ತಾ ಇರೋದು.
ಅವ್ಳು ಹೇಳ್ತಾಳಲ್ಲ ಅಲ್ಲೋ ಸೈಕಾಗಿ, ಅವಳ ಹೆಸರೇನು ಗೊತ್ತಿಲ್ಲ.
ಹಾಯ್ ಗೈಸ್, ನಾನು ದೇವ, ಇವ ನನ್ನ ತಂಬಿ. ಅವ್ರು ಪಾಠ ಮಾಡ ಪೋರ.
ಅಲಂಪುರ ಅಂತ ಅಲಂಪುರ.
ಅಲ್ಲಪ್ಪಲ್ಲ ತಲ್ಲಪ್ಪ.
ಅಲ್ಲಪುರ ಬಲ್ಲಪುರ
ಅಲಂಪುರ ಏನೋ ಬರೋ ಏನು.
ಇನ್ನ ಹುಡುಗರು ಇದ್ರೆ ಇನ್ನ ಸಖತ್ತಾಗಿರೋದು.
Thank you friends.
Okay friends, bye friends. Follow ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.
ಬರ ಅಲ್ಲಿ ಹೋಗಿ ವಿಡಿಯೋ ಮಾಡ.
ಅಲ್ಲಿಗೆ ಝೂಮ್ ಹಾಕೋ ಹಂಗೆ ಆ ಸೈಡು.
ಮೂರು ಗಂಟೆಗೆ ಹೋಗ್ಬೇಕಪ್ಪ.
ನಿಮಿಷ.
ನಿಧಾನ ಹೊಡೀರಿ ಎಲ್ಲ, ಬೇಗ ಬೇಗ ಹೊಡೆದು ಸತ್ತೋಗ್ಬೇಕಂತೆ.
ಪಲ್ಟಿಗೆ.
ಕಡಿಮೆ ಸಿಗಲ್ಲ ಅಂದ್ರೆ ಈ ಈ ಬೆಟ್ಟ ಇದೆಯಲ್ಲ, ಇದ್ರಲ್ಲಿ ಕೊರ್ದಿ ಕೊರ್ಕೊಂಡ್ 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 ಬರ್ತಾ ಇರೋದು ಅದು ಮಣ್ಣು.
ಅದೇನದು?
ನಾನು ನನ್ನ ಅಲ್ಲೇ ಆಟ ಹಾಕಿದ್ವಿ.
ಓ ಅದೇ
ಹಾ.
ಐ ಐಫೋನ್ ಹಿಂಗೆ ನೀರೊಳಗಡೆ ಅದೇ ಹುಡುಗಿ ಮನ್ಸು ಆಚೆ ಹೆಂಗಿರುತ್ತೆ, ಒಳಗಡೆ ಹೆಂಗಿರುತ್ತೆ ಅಂತ ಇದಾರಲ್ಲ.
ನೋಡಿ ಗೈಸ್, ಬನ್ನೇರುಘಟ್ಟ ರೋಡು, ಕಲ್ಯಾಣಿಗೆ ಹೋಗೋ ರೋಡಲ್ಲಿ ಲೈನ್ ವೈರೆಲ್ಲ ಬಿದ್ದೋಗ್ಬಿಟ್ಟಿದೆ, ಆ, ಮರ ಎಲ್ಲ ಬಿದ್ದೋಗ್ಬಿಟ್ಟಿದೆ. ತಲೆನೇ ಕೆಡ್ಸ್ಕೊಂತ ಇಲ್ಲ ಫಾರೆಸ್ಟ್ ಆಫೀಸವರು. ಬೇಗ ಇನ್ಫಾರ್ಮ್ ಮಾಡಿ ಅವ್ರಿಗೆ ಮರ.